ನವರಾತ್ರಿಯ ಉಪವಾಸ. ಈ ವಾರ ನಾವು ತಿಳಿದುಕೊಳ್ಳುವ ಕತೆ ನವರಾತ್ರಿಯ ಉಪವಾಸ. ಕೋಳಿ ಕೂಗಿದ ತಕ್ಷಣ ರಂಗಾಪುರದಲ್ಲಿ ಬೆಳಕಾಗುತ್ತದೆ. ಹಾಲು ಕರೆಯುವ ಹಸು ಸಾಕುವವರು, ಊರಿನ ಪಂಚಾಯ್ತಿ ಕಟ್ಟೆಯ ಜನಗಳು, ಕೂಲಿಗೆ ಹೋಗುವ ಕೂಲಿಕಾರರು, ವ್ಯವಸಾಯ ಮಾಡುವ ರೈತರು ಮತ್ತೆ ಊರಲ್ಲಿ ದೇವತೆ ತರ ಇರುವಂತ ಹೆಂಗಸರಿಂದ ಊರೆಲ್ಲ ಕಳಕಳೆಯಾಗಿರುತ್ತದೆ. ಆ ಊರಲ್ಲಿ ಪಾಪಯ್ಯ ಶಾಸ್ತ್ರಿ ಎಂಬ ಒಬ್ಬ ಪಂಡಿತರು ಇರುತ್ತಾರೆ. ಅವರಿಗೆ ಮೂರು ಜನ ಶಿಷ್ಯಂದರು. ಅವರು ತುಂಬಾ ದಡ್ಡರಾಗಿರುತ್ತಾರೆ. ಮನೆ ಕೆಲ್ಸ, ಅಡ್ಗೆ ಕೆಲ್ಸ, ಆಗಾಗ ಸಾಹಿತ್ಯ ಕಲ್ತ್ಕೊಂಡು ಪಾಪಯ್ಯ ಶಾಸ್ತ್ರಿ ಮತ್ತೆ ಅವನ ಹೆಂಡತಿಗೆ ಯಾವಾಗಲೂ ಅವರು ಸಹಾಯಕರಾಗಿರುತ್ತಾರೆ. ಮೂರೂ ಜನ ಮನೆ ಮುಂದೆ ಇರೋ ಜಗಲಿಕಟ್ಟೆ ಮೇಲ್ ಕೂತ್ಕೊಂಡು ಹುಲಿ ಮೇಕೆ ಆಟ ಆಡುತ್ತಿರುತ್ತಾರೆ. ಆ ಸಮಯದಲ್ಲಿ ತುಳಸಿಯಮ್ಮ ಅಲ್ಲಿಗೆ ಬರುತ್ತಾರೆ. ಏ ಶಿಷ್ಯಂದಿರಾ, ನಿಮ್ಮ ಗುರುಗಳ ಕಾಲುಗಳಿಗೆ ಮುಳ್ಳು ಚುಚ್ಕೊಂಡಿದೆ.
ಅಯ್ಯೋ, ಗುರು ಅವ್ರ ಕಾಲಿಗೆ ಮುಳ್ಳು ಚುಚ್ಕೋತಾ? ಆ ಮುಳ್ಳಿಗೆ ಒಂದು ಗತಿ ತೋರಿಸ್ತೀನಿ.
ಹೀಗೆ ಮೂರೂ ಜನ ಯೋಚನೆ ಮಾಡಿ ಮೂರೂ ಜನ ಒಂದು ಆರೆಯನ್ನು ತಗೋತಾರೆ. ಏ ಏಯ್, ನಿಮಗ್ ಬುದ್ಧಿ ಇಲ್ವಾ? ಈ ಆರೆ ಯಾಕ್ ತಗೊಂಡಿದ್ದೀರಾ?
ಗುರುಗಳು ಕಷ್ಟಪಡ್ತಿರೋದನ್ನ ನಮ್ ಕೈಲಿ ನೋಡೋಕ್ಕಾಗ್ತಿಲ್ಲ. ಈ ಹಾರೆಯಿಂದ ಗುರುಗಳ ಕಾಲಲ್ಲಿರೋ ಮುಳ್ಳನ್ನ ತೆಗಿತೀವಿ. ಆ ಮುಳ್ಳನ್ನ ತುಂಡು ತುಂಡು ಮಾಡ್ಬಿಡ್ತೀನಿ.
ಹಾಗಂತ ವೀರಾವೇಶದಿಂದ ಹೇಳ್ತಾರೆ. ಆ ಕೋಪ ನೋಡಿ ಸಂಕಟ ಪಡ್ಬೇಕೋ ಇಲ್ಲ ಅಮಾಯಕತ್ವ ನೋಡಿ ನಗ್ಬೇಕೋ ತುಳಸಮ್ಮಗೆ ಗೊತ್ತಾಗೋದಿಲ್ಲ. ಅಯ್ಯೋ ದಡ್ಡ ಶಿಖಾಮಣಿಗಳ, ಗಂಟ್ಲಲ್ಲಿ ಮುಳ್ ಸಿಕ್ಕಾಕೊಂಡ್ರೆ ನಾಲ್ಗೆ ಕುಯ್ಕೋತೀವಾ? ಮನೇಲಿ ಸೂಜಿ ಇಲ್ಲ. ಸುಲೋಚನಮ್ಮ ಮನೆಗ್ ಹೋಗಿ ನಾನ್ ಹೇಳ್ದೆ ಅಂತ ಸೂಜಿ ತಗೊಂಡ್ಬನ್ನಿ. ಹಾಗ್ ಹೇಳಿದ ತಕ್ಷಣ ಆರೆನ ಬಿಸಾಕಿ ಮೂರು ಜನ ಸುಲೋಚನಮ್ಮನ್ ಮನೆಗ್ ಹೋಗ್ತಾರೆ. ತುಳಸಮ್ಮನ್ ಹೆಸ್ರು ಹೇಳಿದ ತಕ್ಷಣ ಅವಳು ಅವರಿಗೆ ಸೂಜಿ ಕೊಡುತ್ತಾಳೆ. ಆದ್ರೆ ಸೂಜಿ ಯಾರ್ ತಗೋಬೇಕು ಅಂತ ಅವ್ರಿಗ್ ಅರ್ಥ ಆಗಲ್ಲ.
ನಾನ್ ತಗೋತೀನಿ. ಇಲ್ಲ, ನಾನ್ ತಗೋತೀನಿ. ಆಹಾ, ಬೇಡ, ನಾನ್ ತಗೋತೀನಿ.
ಹೀಗೆ ಮೂರು ಜನ ವಾದ ಮಾಡೋಕೆ ಶುರು ಮಾಡ್ತಾರೆ. ತುಂಬಾ ಹೊತ್ತು ಇವ್ರ್ ವಾದನ ನೋಡಿ ಸುಲೋಚನಮ್ಮಂಗೆ ಬೇಜಾರಾಗುತ್ತೆ. ಏ ಮೇಧಾವಿಗಳ, ಸೂಜಿನ ನಾನಿಲ್ಲಿಡ್ತೀನಿ. ನನ್ಗೆ ಒಳಗಡೆ ಕೆಲ್ಸ ಇದೆ, ನಾನ್ ಹೋಗ್ತೀನಿ. ನೀವ್ ಏನಾದ್ರೂ ಮಾಡ್ಕೊಳ್ಳಿ. ಹಾಗಂತ ಸೂಜಿನ ಅಲ್ಲಿಟ್ಟು ಹೊರಟೋಗ್ತಾಳೆ. ಮೂರೂ ಜನ ತುಂಬಾ ಹೊತ್ತು ವಾದ ಮಾಡ್ಕೊಂಡು ಒಂದ್ ನಿರ್ಧಾರಕ್ ಬರ್ತಾರೆ. ಒಂದು ದೊಡ್ಡ ಮರದ ದಿಣ್ಣೆ ತಗೊಂಡು ಅದಕ್ಕೆ ಸೂಜಿ ಚುಚ್ಚಿ ಮೂರು ಜನ ಹೊತ್ಕೊಂಡ್ ಹೋಗ್ತಾರೆ. ಮನೆಗ್ ಹೋಗಿದ್ ತಕ್ಷಣ ತುಳಸಮ್ಮ ಅದನ್ನ ನೋಡಿ, ಏ ಏಯ್ ದಡ್ಡ ಶಿಖಾಮಣಿಗಳ, ಏನ್ರೋ ಇದು?
ಗುರುಗಳಿಗೋಸ್ಕರ ಕೆಲಸ ಮಾಡೋ ಅವಕಾಶ ಮೂರ್ ಜನಕ್ಕೂ ಸಿಗ್ಬೇಕಲ್ವಾ?
ಹಾಗಂತ ತುಂಬಾ ಗರ್ವದಿಂದ ಹೇಳ್ತಾರೆ. ಶಿಷ್ಯಂದ್ರ ಬಗ್ಗೆ ತುಳಸಮ್ಮಗೆ ಗೊತ್ತಿರೋದ್ರಿಂದ ಸೂಜಿನ ತಗೊಂಡು.
ಮುಳ್ಳು ತೆಗೆದು ಮತ್ತೆ ಆ ಸೂಜಿನ ಅಲ್ಲೇ ಚುಚ್ತಾಳೆ. ಮತ್ತೆ ಮೂರ್ ಜನ ಆ ಮರದ್ ದಿಣ್ಣೆ ತಗೊಂಡು ಹೊರಡ್ತಾರೆ. ಇವ್ರ್ ಮಾಡೋ ಕೆಲ್ಸಕ್ ಬಾರ್ದೇ ಇರೋ ಕೆಲ್ಸಗಳು, ತರ್ಲೆ ಚೇಷ್ಟೆಗಳ್ನೆಲ್ಲ ನೋಡಿ ಪಾಪಯ್ಯ ಶಾಸ್ತ್ರಿಗೆ ಕೋಪ ನೆತ್ತಿಗ್ ಹತ್ತುತ್ತೆ.
ಹೇ ದಡ್ಡನನ್ ಮಕ್ಳ, ಸನ್ಯಾಸಿಗಳ, ನಿಮ್ಮ ತಲೆ ಮೇಲೆ ದುಡ್ಡಿಟ್ಟು ಮಾರಿದ್ರೂ ನಿಮ್ಮನ್ನ ಯಾರನ್ನೂ ಒಂದು ರೂಪಾಯಿ ಕೊಂಡ್ಕೊಳ್ಳಲ್ಲ ಕಣ್ರೋ ದಡ್ಡಗಳ, ದಂಡಪಿಂಡಗಳ. ಏನಾದ್ರೂ ಕೆಲಸ ಮಾಡೋದಕ್ಕಿಂತ ಮುಂಚೆ ಹಿಂದು ಮುಂದು ಆಲೋಚನೆ ಮಾಡ್ರೋ.
ಹೀಗೆ ಯಾವಾಗ್ಲೂ ಬೈತಾನೆ ಇರ್ತಾರೆ. ಒಂದು ದಿನ ಮೂರು ಜನ ನದಿ ಪಕ್ಕದಲ್ಲಿರೋ ದೇವಸ್ಥಾನದ ಹತ್ರ ಕೂತ್ಕೊಂಡಿರ್ತಾರೆ.
ಹೇ, ನಮ್ಮ ಮೇಲೆ ಗುರುಗಳು ಯಾವಾಗ್ಲೂ ಕೋಪ ಮಾಡ್ಕೋತಾನೆ ಇದ್ದಾರೆ. ಇದು ಹೀಗೆ ಹೋಗ್ತಾ ಇದ್ರೆ ನಮ್ಮನ್ನ ಓಡಿಸ್ಬಿಡ್ತಾರೋ ಏನೋ. ಅದಕ್ಕೆ ಅದಕ್ಕಿಂತ ಮುಂಚೆ ಏನಾದ್ರೂ ಒಳ್ಳೆ ಕೆಲಸ ಮಾಡಿ ಗುರುಗಳ ಕೈಯಲ್ಲಿ ಶಬಾಷ್ ಅನ್ನಿಸ್ಕೋಬೇಕು. ಹೌದು ಕಣೋ, ಏನ್ ಮಾಡೋಣ?
ಹೀಗೆ ಯೋಚ್ನೆ ಮಾಡುವಾಗ ಅಲ್ಲಿಗೆ ಪೂಜಾರಿ ಬರುತ್ತಾರೆ. ಹೀಗೆ ಈ ಮೂರೂ ಜನ ಆಲೋಚನೆ ಮಾಡುವಾಗ ಪೂಜಾರಿಗೆ ಇವ್ರ ಮೇಲೆ ಅನುಮಾನ ಬರುತ್ತದೆ.
ಏನ್ರೋ, ನೀವು ಪಾಪಯ್ಯ ಶಾಸ್ತ್ರಿಗಳ ಶಿಷ್ಯಂದ್ರಲ್ವೇನ್ರೋ? ಹೌದು ಸ್ವಾಮಿಗಳೇ. ಇಲ್ಲಿ ಕೂತ್ಕೊಂಡಿದ್ದಾರಲ್ಲ ಏನು?
ಹಾಗ್ ಕೇಳಿದ ತಕ್ಷಣ ಮೂರು ಜನ ತಮ್ಮ ನೋವುಗಳ್ನ ಹೇಳ್ಕೋತಾರೆ.
ಓಹೋ, ಇವಾಗ ನೀವು ಯಾವ್ದಾದ್ರೂ ಒಳ್ಳೆ ಕೆಲಸ ಮಾಡ್ದೇನೆ ಮನೆಗೆ ಹೋಗೋದಿಲ್ಲ ಅನ್ನಿಸ್ತಾ ಇದೆ.
ಹಾಗ್ ಹೇಳಿದ ತಕ್ಷಣ ಮೂರೂ ಜನ ಹಾ ಅಂತ ಮುಕ್ತ ಕಂಠದಿಂದ ಹೇಳುತ್ತಾರೆ.
ಸರಿ, ಏನಾದ್ರೂ ಒಂದು ಮಾಡಿ. ನವರಾತ್ರಿ ಉಪವಾಸ ಆರಂಭ ಆಗ್ತಿದೆ, ಗುಡಿನ ಶುದ್ಧಗೊಳಿಸ್ಬೇಕು. ನವರಾತ್ರಿಗಳ ನಿಜವಾಗ್ಲೂ ಅದರ ವಿಶಿಷ್ಟತೆ ಏನು ಸ್ವಾಮಿಗಳೇ? ನೂರಾರು ವರ್ಷಗಳ ಹಿಂದೆ ಮಹಿಷಾಸುರ ಅನ್ನೋ ಒಬ್ಬ ರಾಕ್ಷಸ ಇದ್ದ. ಅವನಿಗೆ ಭೂಮಿ ಮೇಲಿರೋ ಯಾವ ಮನುಷ್ಯನಿಂದನೂ ಸಾವು ಬರೋದಿಲ್ಲ ಅನ್ನೋ ವರ ಇತ್ತು. ಹದಿನೆಂಟು ಕೈಗಳ ಬ್ರಹ್ಮ ವಿಷ್ಣು ಈಶ್ವರನ ಅಂಶಗಳೊಂದಿಗೆ ಹುಟ್ಟಿದ ದೇವಿ ದುರ್ಗಾದೇವಿ.
ಹೇಳಿದ ತಕ್ಷಣ ತಮಗೆ ಗೊತ್ತಿಲ್ದಾಗೆ ಮೂರೂ ಜನ ಕೈ ಮುಗೀತಾರೆ.
ಒಂಬತ್ತು ದಿನಗಳ ಶರದೃತುವಿನಲ್ಲಿ ನಡೆದ ಯುದ್ಧದಲ್ಲಿ ದೇವಿಯವರು ಭೀಕರವಾಗಿ ಯುದ್ಧ ಮಾಡಿ ಮಹಿಷಾಸುರನನ್ನ ಕೊಂದು ಹಾಕಿದ್ರು.
ಅದನ್ ಕೇಳ್ತಾ ಮೂರೂ ಜನ ಭಕ್ತಿ ಭಾವದಿಂದ ಹಾಗೇ ನೋಡ್ತಾ ಇರ್ತಾರೆ.
ದೇವಿಯವರು ಶರದೃತುವಿನಲ್ಲಿ ಮಾಡಿದ ಯುದ್ಧ ಒಂಬತ್ತು ರಾತ್ರಿಗಳಾಗಿದ್ರಿಂದ ನವರಾತ್ರಿ ಅನ್ನೋದು ಶುರುವಾಯ್ತು. ಈ ನವರಾತ್ರಿ ಸಮಯದಲ್ಲಿ ಉಪವಾಸ ಇದ್ರೆ ಆ ದೇವಿಯ ಆಶೀರ್ವಾದ ಇರುತ್ತೆ ಅಂತ ಪುರಾಣಗಳಲ್ಲಿ ಹೇಳಿದ್ದಾರೆ. ಕೆರೆಯ ಮೇಲೆ ಚೆನ್ನಾಗಿ ಗೆದ್ದ ಉದ್ದೇಶದಿಂದ ವಿಜಯದಶಮಿಯನ್ನ ವೈಭವದಿಂದ ನಡೆಸ್ತಾರೆ.
ಎಲ್ಲ ಹೇಳಿ ಹೊರಟೋಗ್ತಾರೆ. ಈಗ ಮೂರೂ ಜನ ತುಂಬಾ ಯೋಚ್ನೆ ಮಾಡಿ ಒಂದ್ ನಿರ್ಧಾರ ತಗೋತಾರೆ.
ಲೇ, ನಾವೊಂದು ಕೆಲ್ಸ ಮಾಡೋಣ್ರೋ, ಈ ನವರಾತ್ರಿ ಸಮಯದಲ್ಲಿ ಉಪವಾಸ ಮಾಡೋಣ.
ಹಾಗ್ ಹೇಳಿದ ತಕ್ಷಣ ಇನ್ನಿಬ್ಬರು ಅದಕ್ಕೆ ಒಪ್ಗೆ ಕೊಡ್ತಾರೆ. ಎರಡ್ ದಿನ ಆದ್ಮೇಲೆ ನವರಾತ್ರಿ ಶುರು ಆಗುತ್ತದೆ. ಊರೆಲ್ಲ ಸಂಭ್ರಮದಿಂದ ಹಬ್ಬ ಆಚರಣೆ ಮಾಡ್ತಾರೆ. ಮೂರೂ ಜನ ಶಿಷ್ಯಂದ್ರು ದೇವಸ್ಥಾನದ ಹತ್ರ ಹೋಗ್ತಾರೆ.
ಈ ದಿನದಿಂದ ನಾವು ಮನೆಗೆ ಹೋಗ್ದೆ ಗುಡಿಯ ಆವರಣದಲ್ಲೇ ಧ್ಯಾನ ಮಾಡ್ತಾ ಉಪವಾಸ ಮಾಡೋಣ. ಲೇ, ನನಗೆ ಅನುಮಾನ, ಒಂಬತ್ತು ದಿನಗಳು ಉಪವಾಸ ಇದ್ದ ಮೇಲೆ ನಮಗೆ ಎದ್ದೇಳಕ್ಕಾಗ್ದೇ ಇದ್ರೆ ಅದಕ್ಕೆ ಆಹಾರನ ಮುಂಚೆನೆ ತಂದಿಟ್ಕೊ. ಸರಿಯಾಗಿ ಹೇಳ್ದೆ ಕಣೋ.
ಹೀಗೆ ಮೂರೂ ಜನ ಕಬ್ಬಿನ ಗದ್ದೆಗ್ ಹೋಗಿ ಮೂರು ಕಬ್ಬಿನ ಜಲ್ಲೆ ತಗೊಂಡ್ ಬರ್ತಾರೆ. ಮತ್ತೆ ದೇವಸ್ಥಾನದ ಹತ್ರ ಕೂತ್ಕೊಂಡು ಧ್ಯಾನ ಶುರು ಮಾಡ್ತಾರೆ.
ಲೇ, ನನಗಿನ್ನೊಂದು ಅನುಮಾನ ಬರ್ತಿದೆ ಕಣ್ರೋ. ಉಪವಾಸ ಮುಗಿದ್ಮೇಲೆ ನಮ್ ಕೈಲಿ ಕಬ್ಬಿನ ಸಿಪ್ಪೆ ತೆಗಿಯಕ್ಕಾಗ್ದೇ ಇದ್ರೆ ಹೇಗ್ರೋ? ನಿಜ ಕಣೋ.
ಹಾಗಂತ ಕಬ್ಬನ್ನ ಕಟ್ ಮಾಡಿ ಧ್ಯಾನ ಶುರು ಮಾಡ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಮೊದಲನೇ ಶಿಷ್ಯನಿಗೆ ಇನ್ನೊಂದ್ ಅನುಮಾನ ಬರುತ್ತೆ.
ಲೇ, ಒಂಬತ್ತು ದಿನಗಳು ಉಪವಾಸ ಇರ್ಬೇಕಂದ್ರೆ ನಮಗೆ ತುಂಬಾ ದಣಿವಾಗುತ್ತೆ ಅಲ್ವಾ? ಕಬ್ಬನ್ನ ಕಡಿಯೋದಿಕ್ಕಾಗಲ್ವೇನೋ, ಅದಕ್ಕೆ ಈಗ್ಲೇ ತುಂಡು ಮಾಡಿಟ್ಬಿಡೋಣ.
ಹಾಗಂತ ಕಬ್ಬನ್ನ ತುಂಡು ತುಂಡು ಮಾಡಿ ಪಕ್ಕದಲ್ಲಿ ಇಟ್ಕೋತಾರೆ.
ಲೇ, ಅದನ್ನ ತಕ್ಕೊಂಡು ಬಾಯಲ್ಲಿಟ್ಕೊಳಕ್ಕಾಗ್ದೇ ಇದ್ರೆ ಹೇಗೆ?
ಹಾಗಂತ ಮೂರು ಜನ ಕಬ್ಬಿನ ತುಂಡುಗಳ್ನ ಬಾಯಲ್ಲಿ ಇಟ್ಕೊಂಡು ಧ್ಯಾನ ಮಾಡೋಕೆ ಶುರು ಮಾಡ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ
ಲೇ, ಆದ್ರೆ ನಾವು ಭಯಭಕ್ತಿಯಿಂದ ಇರ್ಬೇಕು ಬಿಟ್ರೆ ಈ ಉಪವಾಸ ಎಲ್ಲ ಯಾಕೋ? ದುರ್ಗಾದೇವಿ ಎಲ್ಲಾರನ್ನೂ ಚೆನ್ನಾಗಿ ನೋಡ್ಕೋತಾಳೆ ಕಣೋ.
ಹಾಗ್ ಹೇಳ್ತಿದ್ದಾಗೆ ಇನ್ನಿಬ್ರು ಶಿಷ್ಯಂದ್ರು ಕಬ್ಬಿನ ತುಂಡುಗಳ್ನ ತಿನ್ನೋಕ್ ಶುರು ಮಾಡ್ತಾರೆ. ಎಲ್ಲ ಆದ್ಮೇಲೆ ಇವ್ರಿಗೆ ಇನ್ನೊಂದ್ ಅನುಮಾನ ಶುರು ಆಗುತ್ತೆ.
ಲೇ, ನಾವೇನೋ ಹಸುವಿದ್ದಿದ್ದಕ್ಕೆ ಎಲ್ಲಾನೂ ತಿಂದ್ಬಿಟ್ವಿ. ದೇವಿಗೆ ಕೋಪ ಬರ್ಬಹುದೇನೋ ಕಣೋ. ಹೌದು ಕಣೋ, ನನಗೂ ಅದೇ ಅನುಮಾನ ಆಗಿದೆ.
ಹೀಗೆ ಮೂರು ಜನ ಅಳೋದಕ್ಕೆ ಶುರು ಮಾಡ್ತಾರೆ. ಸಂಜೆ ಆದ್ರೂ ಇನ್ನೂ ಮನೆಗ್ ಬಂದಿಲ್ಲ ಅಂತ ಪಾಪಯ್ಯ ಶಾಸ್ತ್ರಿಗಳು ಇವ್ರನ್ನ ಹುಡ್ಕೊಂಡು ಬರ್ತಾರೆ.
ಲೇ ದಂಡಪಿಂಡಗಳ, ನೀವಿಲ್ಲೇ ಇದ್ದೀರೇನೋ?
ಹೀಗೆ ದೇವಸ್ಥಾನದ ಹತ್ರ ಬರ್ತಾರೆ. ಅವ್ರ ಶಬ್ದ ಕೇಳ್ತಿದ್ದಾಗೆ ಮೂರು ಜನ ನಡ್ದಿದ್ದನ್ನೆಲ್ಲ ಹೇಳ್ತಾರೆ.
ಲೇ ಸನ್ಯಾಸಿಗಳ, ಗುರುವಿನ ಕೋಪ ಯಾವಾಗ್ಲೂ ಹಾಲಿನ ಮೇಲಿನ ಕೆನೆ ಇದ್ದಾಗೆ ಕಣ್ರೋ. ನೀವು ಚೆನ್ನಾಗಿರ್ಲಿ ಅಂತ ಬೈದಿದ್ ಬಿಟ್ರೆ ನಿಮ್ಮೇಲೆ ನನಗೇನಕ್ರೋ ಕೋಪ? ಇನ್ಮೇಲೆ ಉಪವಾಸ ಅಂತ ಹೇಳ್ತೀರಾ? ದೇವಿ ತಮ್ಮ ಮಕ್ಕಳ ತಪ್ಪನ್ನ ಕ್ಷಮಿಸುತ್ತೆ ಬಿಟ್ರೆ ಶಿಕ್ಷಿಸೋದಿಲ್ಲ. ನಾಳೆಯಿಂದ ಉಪವಾಸ ಪ್ರಾರಂಭಿಸಿ.
ಹೀಗೆ ಎಲ್ಲಾ ನಿಯಮಗಳ್ನ ಹೇಳ್ತಾರೆ. ಅದನ್ನ ಕೇಳಿ ಶಿಷ್ಯಂದಿರಿಗೆ ಸ್ವಲ್ಪ ಧೈರ್ಯ ಬರುತ್ತೆ.
ನೀವುಗಳು ಕಾಣದೇ ಇದ್ದಿದ್ದಕ್ಕೆ ನನಗೆ ಕೈಕಾಲೇ ಆಡ್ತಿರ್ಲಿಲ್ಲ ಕಣ್ರೋ. ನಿಮ್ ತಾಯಿ ಆಗಿದ್ದಿದ್ರೆ ನನ್ನ ಮಕ್ಕಳು ಬರೋ ತನಕ ನಾನ್ ನೀರನ್ನೂ ಮುಟ್ಟೋಲ್ಲ ಅಂತ ಹೇಳ್ತಿದ್ಲು. ಬನ್ನಿ.
ಹೀಗೆ ಗುರುಗಳ ಮಾತನ್ನು ಕೇಳಿ ಮೂರು ಜನ ಅವ್ರನ್ನ ಹಿಂಬಾಲಿಸ್ತಾರೆ. ಹೀಗೆ ಅವರು ಗುರುಗಳ ಸೇವೆ ಮಾಡ್ಕೊಂಡು ಅವ್ರ ಕೈಯಲ್ಲಿ ಆಗಾಗ ಬೈಸ್ಕೊಂಡು ಕಾಲ ಕಳೀತಾ ಇರ್ತಾರೆ.
ಈ ಕತೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಹಂಚ್ಕೊಳ್ಳಿ. ಹಾಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೊಂದು ಆಸಕ್ತಿಕರ ಕಥೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ಒಂದಾನೊಂದ್ ಕಾಲ್ದಲ್ಲಿ ಶ್ರೀನಿವಾಸಪುರ ಅನ್ನೋ ಅಂದವಾದ ಊರು. ಪ್ರಜೆಗಳಿಗೆ ಯಾವ್ದೇ ಸಮಸ್ಯೆ ಬಂದ್ರೂ ಶ್ರೀನಿವಾಸಪುರದಲ್ಲಿದ್ದಂಥ ಗ್ರಾಮಾಧಿಕಾರಿ ಹತ್ರ ಬಂದು ಅವರ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ತಿರ್ತಾರೆ. ಶ್ರೀನಿವಾಸಪುರದಲ್ಲಿ ಚಂಟಿ ಅನ್ನೋ ಅಮಾಯಕವಾದ ಹುಡುಗ ಅವನ ತಾಯಿ ಪೂರ್ಣಮ್ಮನ್ ಜೊತೆ ವಾಸವಾಗಿದ್ದ. ಒಂದಿನ ಪೂರ್ಣಮ್ಮ ಚಂಟಿನ ಕರ್ದು ಈ ರೀತಿ ಹೇಳ್ತಾಳೆ. ನೋಡು ಚಂಟಿ, ಬಾವಿ ಹತ್ರ ಹೋಗಿ ಸ್ವಲ್ಪ ನೀರ್ ತಗೊಂಡ್ ಬರ್ತೀಯಾ? ಆ ರೀತಿ ಪೂರ್ಣಮ್ಮ ಹೇಳಿದ್ ಕೂಡ್ಲೆ, ಆಯ್ತು ಅಮ್ಮ, ಈಗ್ಲೇ ಹೋಗಿ ತಗೊಂಡ್ ಬರ್ತೀನಿ. ಹಾಗ್ ಹೇಳಿ ಮನೆಯಿಂದ ಹೊರಗಡೆ ಹೋಗ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಪೂರ್ಣಮ್ಮ ಮನೆಯಲ್ಲಿದ್ದ ಬಿಂದಿಗೆಗಳ್ನ ನೋಡಿ, ಅಯ್ಯೋ, ಇವ್ನು ಬಿಂದ್ಗೆನೇ ತಗೊಂಡ್ ಹೋಗ್ಲಿಲ್ವಲ್ಲ, ಇವ್ನ್ ಎಂತವ್ನು ಅಂತ ಗೊತ್ತಿದ್ರೂ ನಾನ್ ಬಿಂದ್ಗೆ ತಗೊಂಡ್ ಹೋಗು ಅಂತ ಹೇಳ್ಲಿಲ್ಲ. ಈ ರೀತಿ ಹೇಳಿ ಬಿಂದ್ಗೆನ ತಗೊಂಡು ಬಾವಿ ಹತ್ರ ಹೋಗ್ತಾಳೆ ಪೂರ್ಣಮ್ಮ. ಸ್ವಲ್ಪ ಹೊತ್ಗೆ ಪೂರ್ಣಮ್ಮ ಮತ್ತೆ ಚಂಟಿ ಇಬ್ರು ನೀರನ್ನ ತಗೊಂಡು ಮನೆಗ್ ಬರ್ತಾರೆ. ಏನೋ ಚಂಟಿ, ಬಾವಿ ಹತ್ರ ಹೋಗಿ ನೀರ್ ತಗೊಂಡ್ ಬಾ ಅಂತ ಹೇಳಿದ್ರೆ ಬಿಂದ್ಗೆನೇ ತಗೊಳ್ದೆ ಹೋಗ್ಬಿಟ್ಟಿಯಲ್ಲೋ? ಹೌದು ಅಮ್ಮ, ಬಾವಿ ಹತ್ರ ಹೋದ್ಮೇಲೆ ಜ್ಞಾಪಕ ಬಂದಿದ್ದು. ಮತ್ತೆ ಮನೆಗ್ ವಾಪಸ್ ಬರ್ತಾ ಇದ್ದಾಗ ರಂಗ ನನ್ನ ನಿಲ್ಸಿ ನಿನಗೆ ಬಿಂದ್ಗೆ ಬೇಕು ಅಂದ್ರೆ ಆ ತೊಟ್ಟಿ ತುಂಬಾ ಬಾವಿಯಿಂದ ನೀರ್ ತೆಗ್ದು ತುಂಬಿದ್ರೆ ನಿನಗೆ ಬಿಂದ್ಗೆ ಸಿಗುತ್ತೆ ಅಂತ ಹೇಳ್ದ್ನಾ? ಆಗ್ಲಿಂದ ಬಾವಿಯಲ್ಲಿ ನೀರ್ ತೆಗಿತಾನೇ ಇದ್ದೆ, ಆಗ್ಲೇ ನಿನ್ ಬಿಂದ್ಗೆ ತಗೊಂಡ್ ಬಂದಿದ್ದು. ಚಂಟಿ, ಈಗ ನೀನ್ ದೊಡ್ಡೋನಾಗ್ತಿದ್ಯಾ, ಸ್ವಲ್ಪ ಲೋಕಜ್ಞಾನ ಕಲ್ತ್ಕೊಳ್ಳೋ. ಲೋಕಜ್ಞಾನನಾ? ಅದೆಲ್ಲಿ ಸಿಗುತ್ತೆ ಅಮ್ಮ? ಹೇಳು, ಈಗ್ಲೇ ಹೋಗಿ ತಗೊಂಡ್ ಬಂದ್ಬಿಡ್ತೀನಿ. ಸರಿ, ಈಗ ಬಿಟ್ಬಿಡು. ಇನ್ಮೇಲೆ ನಾನ್ ಹೇಳಿದ್ ಮಾತ್ ಕೇಳ್ದೆ ಬೇರೆ ಯಾರ್ ಹೇಳೋದನ್ನೂ ಕೇಳ್ಬಾರ್ದು, ಸರಿನಾ? ಸರಿನಮ್ಮ, ನಂಗೆ ಹೊಟ್ಟೆ ಹಸಿತಿದೆ, ಅನ್ನ ಇಡ್ತೀಯಾ? ಈಗ್ಲೇ ತಾನೇ ನೀರ್ ತಂದಿದ್ದು, ಸ್ವಲ್ಪ ಹೊತ್ತಿರು, ಅನ್ನ ಮಾಡ್ಕೊಡ್ತೀನಿ, ತಿನ್ನಿ ಅಂತೆ. ಹೀಗ್ ಹೇಳಿ ಅಡ್ಗೆ ಮಾಡಕ್ ಹೋಗ್ತಾಳೆ ಪೂರ್ಣಮ್ಮ. ಚಂಟಿ ಪ್ರತಿದಿನ ಸಾಯಂಕಾಲ ಅವನ ಸ್ನೇಹಿತ ರಾಮನ್ ಜೊತೆ ಅಡವಿಗ್ ಹೋಗಿ ಕಟ್ಟಿಗೆಯನ್ನ ಕತ್ತರಿಸ್ಕೊಂಡ್ ಬರ್ತಾನೆ. ಆ ರೀತಿ ಕತ್ತರಿಸಿದ ಕಟ್ಟಿಗೆನ ಸುತ್ತಮುತ್ತ ಇರುವಂತ ಜನ್ರಿಗೆ ಮಾರಿ ಅವರ ಜೀವನವನ್ನ ಸಾಗಿಸ್ತಾ ಇದ್ರು ಚಂಟಿ ಮತ್ತೆ ಪೂರ್ಣಮ್ಮ. ದಿನ ಬರ್ತಾ ಇದ್ದ ಹಾಗೆ ಚಂಟಿ ಮತ್ತೆ ರಾಮು ಕಟ್ಟಿಗೆ ಕತ್ತರಿಸಕ್ಕೆ ಕಾಡಿಗ್ ಬರ್ತಾರೆ. ರಾಮು ಒಂದು ದೊಡ್ಡ ಮರನ ತೋರಿಸ್ತಾ ಚಂಟಿಗೆ ಈ ರೀತಿ ಹೇಳ್ತಾನೆ. ಚಂಟಿ, ಇಬ್ರು ಕಟ್ಗೆ ಕತ್ತರಿಸಿದ್ಮೇಲೆ ಈ ಮರದತ್ರ ಬಂದು ಇಬ್ರೂ ಇಲ್ಲಿಂದ ಒಟ್ಟಿಗೆ ಮನೆಗ್ ಹೋಗೋಣ. ನೀನು ಇಲ್ಲೇ ಸುತ್ತಮುತ್ತ ಕಟ್ಗೆ ಕತ್ತರಿಸು, ನಾನ್ ಸ್ವಲ್ಪ ದೂರ ಹೋಗಿ ಕಟ್ಗೆ ಕತ್ತರಿಸ್ಕೊಂಡ್ ಬರ್ತೀನಿ. ಹಾಗ್ ಹೇಳಿ ಅಲ್ಲಿಂದ ಹೋಗ್ತಾನೆ ರಾಮು. ಸ್ವಲ್ಪ ಹೊತ್ತಿಗೆ ಚಂಟಿ ಸ್ವಲ್ಪ ಕಟ್ಟಿಗೆನ ಕತ್ತರಿಸಿ ರಾಮು ಹೇಳಿದ ಮರದ್ ಹತ್ರ ಬರ್ತಾನೆ. ಆಗ ಕಾಡ್ಗೆ ಆಗ್ತಾನೆ ಬಂದಿರುವಂಥ ರಂಗ, ಅವನ ಸ್ನೇಹಿತ ಲಿಂಗ ಅಲ್ಲಿಗೆ ಬರ್ತಾರೆ. ರಂಗ ಲಿಂಗನ್ಗೆ ಹೀಗ್ ಹೇಳ್ತಾನೆ. ಅರೇ ರಂಗ, ಕಷ್ಟಪಟ್ಟು ಮರ ಕತ್ತರಿಸ್ದೇನೆ ನಮ್ಗೆ ಕಟ್ಗೆ ಸಿಕ್ಬಿಡ್ತು ಕಣೋ. ಈಗ್ಲೇ ಈ ಕಟ್ಗೆ ತಗೊಂಡ್ ಹೋಗೋಣ. ಪಾಪ, ಈ ಕಟ್ಗೆನ ಆ ಚಂಟಿ ಹೊಡ್ದಿರೋದು ಕಣೋ. ಕಟ್ಗೆ ಯಾರೇ ಕತ್ತರಿಸಿದ್ರು ಕಟ್ಗೆ ಅಲ್ವಾ? ಹಾಗಂತ ಚಂಟಿ ಹತ್ರ ಬಂದು ಈ ರೀತಿ ಹೇಳ್ತಾನೆ ರಂಗ. ಏನೋ ಚಂಟಿ, ಕಾಡ್ಗೆ ಕಟ್ಗೆ ಕತ್ತರ್ಸಕ್ಕೆ ಒಬ್ನೇ ಬಂದಿದ್ಯಾ? ನನ್ ಜೊತೆಗೆ ರಾಮು ಬಂದಿದಾನೆ. ಏನು ರಾಮುನಾ? ನಾವು ದಾರಿಯಲ್ ಬರೋವಾಗ ಕಟ್ಗೆ ಎಲ್ಲ ಕಟ್ಕೊಂಡು ಮನೆ ಕಡೆ ಹೋಗ್ತಾ ಇದ್ನಲ್ಲ. ನಿಜಾನಾ? ಆದ್ರೆ ಅವನು ನನ್ನ ಈ ಮರದತ್ರ ಇರಕ್ ಹೇಳಿದ್ನಲ್ಲ. ಅದಾ, ಅವ್ರಮ್ಮ ಬೇಗ ಬಾ ಅಂದ್ರು ಅಂತ ಹೋದ್ನಂತೆ. ಅಮ್ಮ ಅಂದ್ರೆ ಜ್ಞಾಪಕ ಬಂತು, ನಿಮ್ಮಮ್ಮ ಕಾಡಲ್ಲಿರೋ ಗುಹೆ ಹತ್ರ ಹೋಗಿ ಅಲ್ಲಿರೋ ಬಂಗಾರ ನಿಧಿನ ತಗೊಂಡ್ಬಾ ಅಂತ ಹೇಳಿದ್ರು. ಆಗ ನೀನು ದಿನಾ ಕಾಡ್ಗೆ ಕಟ್ಗೆ ಕತ್ತರ್ಸೋ ಅವಶ್ಯಕತೆ ಇರಲ್ಲ. ಏನು, ನಮ್ಮಮ್ಮ ಹೇಳಿದ್ರಾ? ಹೌದು ಚಂಟಿ, ಹೇಳಿದ್ರು. ಹಾಗಾದ್ರೆ ನಾನು ಗುಹೆ ಹತ್ರ ಹೋಗ್ಬಿಟ್ ಬರ್ತೀನಿ. ಈ ಕಟ್ಗೆ ನೀವ್ ತಗೊಂಡ್ ಹೋಗಿ. ಹಾಗ್ ಹೇಳಿ ಕೈಯಲ್ಲಿ ಗುದ್ಲಿ ಹಿಡ್ಕೊಂಡು ಕಾಡಿನ್ ಕಡೆಗೆ ನಡ್ಕೊಂಡ್ ಹೋಗ್ತಾನೆ ಚಂಟಿ. ಏನೋ ರಂಗ, ಆ ರೀತಿ ಹೇಳ್ಬಿಟ್ಟೆ? ಗುಹೆಯಲ್ಲಿ ರಾಕ್ಷಸ ಇದಾನೆ ಅಂತ ಎಲ್ರೂ ಹೇಳ್ತಿದಾರಲ್ಲ. ಅದು ನಿಜಾನೋ ಸುಳ್ಳೋ ಯಾರಿಗ್ ಗೊತ್ತೋ? ಚಂಟಿ ವಾಪಸ್ ಬಂದ್ರೆ ನಾವು ಗುಹೆ ಹತ್ರ ಹೋಗ್ಬಹುದು. ಒಂದ್ ವೇಳೆ ಬರ್ದೇ ಹೋದ್ರೆ ಚಂಟಿ ಅವ್ರಪ್ಪನ್ ಥರಾನೇ ವಾಪಸ್ ಬರಲ್ಲ. ಗುಹೆ ಹತ್ರ ಹೋಗಿ ವಾಪಸ್ ಬರ್ದೇ ಇದ್ದಿದ್ದು ಚಂಟಿಯವ್ರ್ ತಂದೆನಾ? ಹೌದು ಕಣೋ, ಮೊದ್ಲು ಕಟ್ಗೆ ತಗೊಂಡು ಮನೆಗ್ ಹೋಗೋಣ ನಡಿ. ಹೀಗೆ ಕಟ್ಗೆ ತಗೊಳ್ತಾ ಇರುವಾಗ ರಾಮು ತಲೆ ಮೇಲೆ ಕಟ್ಗೆ ಇಟ್ಕೊಂಡು ಅಲ್ಲಿಗ್ ಬರ್ತಾನೆ. ಇಲ್ಲಿ ಚಂಟಿ ಇರ್ಬೇಕಾಗಿತ್ತಲ್ಲ, ಎಲ್ಲಿಗ್ ಹೋದ? ಈಗ್ಲೇ ಮನೆಗ್ ಹೋದ. ಮತ್ತೆ ಕಟ್ಗೆ ತಗೊಂಡ್ ಹೋಗ್ಲಿಲ್ವಾ? ತಗೊಂಡ್ ಹೋಗಿದಾನೆ, ಬೇಕಾದ್ರೆ ನೋಡು. ರಾಮು ಕೊಡ್ಲಿ ಕೂಡ ಇಲ್ಲ. ಹಾಗ್ ಹೇಳ್ತಾ ಇದ್ದ ಹಾಗೆ ರಾಮು ಅಲ್ಲಿಂದ ಮನೆ ಕಡೆಗ್ ಹೋಗ್ತಾನೆ. ಆಮೇಲೆ ರಂಗ ಮತ್ತೆ ಲಿಂಗ ಕೂಡ ಚಂಟಿ ಕಟ್ಟಿಗೆ ತಗೊಂಡು ಮನೆ ಕಡೆ ಹೋದ್ರು. ರಾತ್ರಿ ಆದ್ರೂ ಮನೆಗ್ ಬರ್ಲಿಲ್ಲ ಅಂತ ನೋಡಿ ಚಂಟಿ ಬಗ್ಗೆ ತಿಳ್ಕೊಳ್ಳೋದಕ್ಕೋಸ್ಕರ ರಾಮು ಹತ್ರ ಹೋದ ಪೂರ್ಣಮ್ಮ, ಚಂಟಿ ಕಾಡಿಗ್ ಹೋಗಿದಾನೋ ಏನೋ, ನಾನು ಬೆಳಿಗ್ಗೆನೇ ಹೋಗಿ ಅವನ್ನ ಹುಡ್ಕೊಂಡ್ ಬರ್ತೀನಿ ಅಂತ ಹೇಳಿದಾಗ ಪೂರ್ಣಮ್ಮ ಭಯ ಪಟ್ಕೊಂಡು ಮನೆಗೆ ಬಂದ್ಬಿಡ್ತಾಳೆ. ಚಂಟಿ ಕಾಡಲ್ಲಿ ಒಬ್ನೇ ನಡ್ಕೊಳ್ತಾ ಕಡೆಗೆ ಗುಹೆ ಹತ್ರ ಬರ್ತಾನೆ. ಬಹಳ ಕತ್ಲು ಇದ್ದಿದ್ರಿಂದ ಭಯ ಭಯವಾಗಿ ನೋಡ್ತಾ, ಗುಹೆ ದ್ವಾರದಲ್ಲಿದ್ದ ಒಂದು ದೊಡ್ಡ ಕಲ್ಲಿನ ಹತ್ರ ಕೈಯಲ್ಲಿ ಕೊಡ್ಲಿ ಹಿಡ್ಕೊಂಡು ಹಾಗೆ ಮುದುರ್ಕೊಂಡು ಮಲಗ್ತಾನೆ ಚಂಟಿ. ಅರ್ಧ ರಾತ್ರಿ ಕಳೆಯತ್ತೆ. ಆಗ ನಾಲ್ಕ್ ಜನ ಕಳ್ರು ಅವ್ರು ಕದ್ದಿದ್ದ ದುಡ್ಡನ್ನ ತಗೊಂಡು ಗುಹೆ ಹತ್ರ ಬರ್ತಾರೆ. ಗುಹೆ ದ್ವಾರದಲ್ಲಿ ಮಲಗಿದ್ದ ಚಂಟಿನ ನೋಡಿ ಕೋಪದಲ್ಲಿ ನಾಲ್ಕರಲ್ಲಿ ಒಬ್ಬ ಚಂಟಿ ಹತ್ರ ಇದ್ದ ಕೊಡ್ಲಿನ ತಗೊಂಡು ಚಂಟಿನ ಸಾಯ್ಸಕ್ ಹೋಗ್ತಾನೆ. ಆಗ ಕಳ್ಳರ ನಾಯಕ ವೀರಣ್ಣ ಆ ಕೊಡಲಿನ ಕಿತ್ಕೊಂಡು ಕೋಪವಾಗಿ, ಏಯ್, ನಿದ್ದೆ ಹೋಗ್ತಿರೋನ್ನ ಕೊಲ್ಲೋದು ಮಹಾಪಾಪ. ಹಾಗಂತ ಅವನ ಕೈಯಲ್ಲಿದ್ದ ಕೊಡ್ಲಿನ ನೋಡ್ತಾ, ಇದೇನು ನನ್ನ ಕೊಡ್ಲಿ ಹಾಗೆ ಇದೆ? ಇದು ಈ ಯುವಕನತ್ರ ಇದೆ ಅಂದ್ರೆ ನನ್ನ ಪೂರ್ಣಮ್ಮ ಬದುಕಿದಳಾ? ಹಾಗೆ ಗಾಬ್ರಿಯಿಂದ ಚಂಟಿ ಹತ್ರ ಬಂದು ಚಂಟಿನ ನಿಧಾನ್ವಾಗಿ ಎಬ್ಬಿಸ್ತಾನೆ. ನಿದ್ದೆಯಿಂದ ಎದ್ದ ಚಂಟಿ ಎದುರುಗಡೆ ಇರೋರ್ನ ನೋಡಿ ಭಯಪಟ್ಟು ವೀರಣ್ಣನ್ನ ನೋಡ್ತಾನೆ. ಆಗ ವೀರಣ್ಣ ಚಂಟಿನ ಈ ರೀತಿ ಕೇಳ್ತಾನೆ, ನಿನ್ ತಾಯಿ ಹೆಸ್ರು ಪೂರ್ಣಮ್ಮನಾ? ಹೌದು, ಪೂರ್ಣಮ್ಮನೇ. ನಮ್ ತಾಯಿ ಹೆಸ್ರು ನಿಮ್ಗೇಗ್ ಗೊತ್ತು? ಆ ರೀತಿ ಆಶ್ಚರ್ಯವಾಗಿ ನೋಡ್ತಾ ಇರುವಾಗ ವೀರಣ್ಣ ಚಂಟಿನ ನೋಡಿ, ವೀರಣ್ಣ ಉಳ್ದಿರೋ ಕಳ್ರನ್ನ ನೋಡಿ, ನಾನು ಇಲ್ಲ ಅನ್ಕೊಂಡ ಕುಟುಂಬ ನನಗ್ ಸಿಕ್ಕಿದೆ. ಇಷ್ಟ್ ದಿನ ನಾವೆಲ್ರೂ ಸಂಪಾದ್ನೆ ಮಾಡಿದಂಥ ದುಡ್ಡನ್ನ ನೀವೆಲ್ರೂ ಹಂಚ್ಕೊಂಡು ಎಲ್ಲೋ ಒಂದ್ ಊರಲ್ಲಿ ಬದುಕ್ಕೊಳ್ಳಿ ನೀವೆಲ್ಲ. ನಾನು ನನ್ ಮನೆಗ್ ಹೋಗ್ತೀನಿ. ಇದನ್ನೆಲ್ಲ ನೋಡಿದ ಚಂಟಿ ವೀರಣ್ಣನ್ ಹತ್ರ, ಹಾಗಾದ್ರೆ ನಿಜ್ವಾಗ್ಲೂ ಇದ್ರಲ್ಲಿ ನಿಧಿ ಇದ್ಯಾ? ನೀನೇ ನನಗೆ ಸಿಕ್ಕಿರೋ ನಿಧಿ. ನಡಿ, ಮೊದ್ಲು ಮನೆಗ್ ಹೋಗೋಣ. ನೀವು ನಮ್ಮನೆಗ್ ಯಾಕ್ ಬರ್ತೀರಾ? ಯಾಕೆ ಅಂದ್ರೆ ನೀನು ನನ್ ಮಗ, ನಾನು ನಿನ್ ತಂದೆ. ಹಾಗ್ ಹೇಳಿ ಬೆಳಿಗ್ಗೆ ಅಷ್ಟೊತ್ಗೆ ಚಂಟಿ ಜೊತೆ ಮನೆ ಸೇರ್ಕೊಳ್ತಾನೆ. ತನ್ನ ಗಂಡನ್ನ ಮಗನ್ನ ನೋಡ್ದ ಪೂರ್ಣಮ್ಮ ತುಂಬಾ ಸಂತೋಷ ಪಡ್ತಾಳೆ.
ಈ story ನಿಮ್ಗಿಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಇನ್ನೊಂದು ಹೊಸ ಕತೆ ಜೊತೆ ಮತ್ತೆ ಸಿಗ್ತೀನಿ. ನಮಸ್ತೆ.
ಬಂಗಾರದ ಸ್ಲೇಟು. ಒಂದಿನ ಮಾಲಿನ್ಯನೇ ಇಲ್ದೆ ಒಂದೂರಲ್ಲಿ ಹಚ್ಚ ಹಸ್ರಿಂದ ತುಂಬಿದ, ಕಲ್ಮಶ ಇಲ್ದೆ ಮನುಷ್ಯರು ತುಂಬಿರೋ ಒಂದು ಅಂದವಾದ ಊರಿತ್ತು. ಆ ಊರ್ ಹೆಸ್ರು ಲಕ್ಷ್ಮೀಪುರಂ. ಆ ಊರಲ್ಲಿ ಕೃಪಾನಂದ ಅನ್ನೋ ಜಮೀನ್ದಾರ್ರು ಇದ್ರು. ಅವ್ರಿಗೆ ಎಷ್ಟೋ ಆಸ್ತಿ ಇದ್ರೂ ಮಕ್ಳೇ ಇರ್ಲಿಲ್ಲ. ಮಕ್ಳಿಗೋಸ್ಕರ ಹತ್ದೇ ಇರೋ ಬೆಟ್ಟ ಇರ್ಲಿಲ್ಲ, ಮುಗೀದೇ ಇರೋ ದೇವ್ರಿರ್ಲಿಲ್ಲ. ಒಂದಿನ ಕೃಪಾನಂದ ವರಂಡಾಲಿ ಕೂತ್ಕೊಂಡು ಮಕ್ಳ ಬಗ್ಗೆ ಯೋಚ್ನೆ ಮಾಡೋವಾಗ.
ಅವರ ಹೆಂಡ್ತಿ ರಾಜೇಶ್ವರಿ ದೇವಿ ಅಲ್ಲಿಗ್ ಬಂದ್ಲು. ಏನೂಂದ್ರೆ ಏನೂಂದ್ರೆ ಅಂತ ಅವಳು ಎರಡ್ಮೂರ್ ಸಲ ಕೂಗ್ದಾಗ ಕೃಪಾನಂದ ಈ ಲೋಕಕ್ಕೆ ಬಂದ.
ಹಾ, ಹೇಳು ರಾಜೇಶ್ವರಿ.
ಏನ್ರಿ, ಏನೋ ದೀರ್ಘವಾಗಿ ಆಲೋಚ್ನೆ ಮಾಡ್ತಿದೀರಿ?
ಅಯ್ಯೋ, ಏನೂ ಇಲ್ಲ ರಾಜೇಶ್ವರಿ.
ನೀವು ಎಷ್ಟೇ ಬಚ್ಚಿಡಕ್ಕೆ ಪ್ರಯತ್ನ ಪಟ್ರೂ ನನಗ್ ಗೊತ್ತಾಗುತ್ತೆ ರೀ. ಮದ್ವೆ ಆಗಿ ಇಷ್ಟ್ ವರ್ಷಗಳ್ ಕಳೆದ್ರೂ ನಾನ್ ನಿಮ್ಗೆ ಒಂದ್ ಮಗುನ್ ಕೊಡಕ್ ಆಗ್ತಿಲ್ಲ. ಅದಕ್ಕೇ ನೀವು ಇಷ್ಟ್ ಬೇಜಾರಾಗಿರೋದು.
ಅಯ್ಯೋ, ಆ ರೀತಿ ಏನೂ ಇಲ್ಲ ರಾಜೇಶ್ವರಿ.
ನಿಮ್ ಜೊತೆ ಹತ್ತು ವರ್ಷ ಸಂಸಾರ ಮಾಡಿದೀನಿ. ನಿಮ್ ಮನ್ಸಲ್ಲಿ ಏನಿದೆ ಅಂತ ನಂಗಷ್ಟೂ ಗೊತ್ತಾಗಲ್ವಾ ಅಂತ ಹೇಳಿ ಕಣ್ಣೀರಿಡ್ತಾಳೆ. ಕೃಪಾನಂದ ರಾಜೇಶ್ವರಿಗೆ ಸಮಾಧಾನದ ಮಾತುಗಳನ್ನ ಹೇಳ್ತಾನೆ. ಅಷ್ಟ್ರಲ್ಲಿ ಅಲ್ಗೆ ಒಬ್ಬ ಕೆಲ್ಸದವ್ನು ಬರ್ತಾನೆ.
ಅಯ್ಯ ನಮಸ್ಕಾರ ಅಯ್ಯ.
ಏನೋ ಹಿಂಗ್ ಬಂದಿದ್ದೀಯಾ?
ಅಯ್ಯ, ನಮ್ಮ ಪಕ್ಕದೂರಿಗೆ ಒಬ್ರು ಸ್ವಾಮೀಜಿ ಬಂದಿದ್ದಾರಂತೆ. ಅವ್ರ ಹತ್ರ ಏನಾದ್ರೂ ಆಶೀರ್ವಾದ ತಗೊಂಡ್ರೆ ಖಂಡಿತವಾಗ್ಲೂ ಸಂತಾನ ಇಲ್ದೇ ಇರೋರ್ಗೆ ಸಂತಾನ ಆಗುತ್ತಂತೆ. ಜನ ಎಲ್ಲ ಮುಗಿ ಬೀಳ್ತಾ ಇದ್ದಾರೆ.
ಈ ರೀತಿ ಎಲ್ಲ ಮಾಡಿ ನಾನು ನಸುಗಿ ಹೋಗಿದ್ದೀನೋ?
ಅಯ್ಯ, ಹಾಗೆಲ್ಲ ಅನ್ಬೇಡಿ, ಇವರು ತುಂಬಾ ಮಹಿಮೆ ಇರೋರು.
ಅಂತ ಹೇಳಕ್ಕೆ ಶುರು ಮಾಡ್ದ. ಆಗ ಸರಿ ಅನ್ಕೊಂಡು ಕೃಪಾನಂದ ಮತ್ತೆ ಅವನ ಹೆಂಡ್ತಿ ಸ್ವಾಮೀಜಿ ಹತ್ರ ಹೋಗಿ ಆಶೀರ್ವಾದ ತಗೊಳ್ತಾರೆ. ಸ್ವಲ್ಪ ತಿಂಗ್ಳು ಕಳೆದ್ಮೇಲೆ ರಾಜೇಶ್ವರಿ ದೇವಿ ಗರ್ಭಿಣಿ ಆಗ್ತಾಳೆ. ಆಮೇಲೆ ಕೃಪಾನಂದನ ಸಂತೋಷಕ್ಕೆ ಪಾರವೇ ಇರ್ಲಿಲ್ಲ. ಮನೆಯಲ್ಲಿ ಕೆಲ್ಸ ಮಾಡೋ ಕೆಲ್ಸದವ್ರಿಗೆಲ್ರಿಗೂ ಉಡುಗೊರೆ ಕೊಡ್ತಾನೆ. ಒಂಬತ್ತು ತಿಂಗ್ಳು ತುಂಬಿದ್ಮೇಲೆ ರಾಜೇಶ್ವರಿ ಸುಂದರವಾದ ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಕೃಪಾನಂದ ಸಂತೋಷವಾಗಿರ್ತಾನೆ. ತುಂಬಾ ಚೆನ್ನಾಗಿ ನಾಮಕರಣವನ್ನ ನಡೆಸಿ ಆ ಮಗುವಿಗೆ ಯಶಸ್ವಿ ಅಂತ ಹೆಸರಿಟ್ಟು ಸಂತೋಷ ಪಡ್ತಾನೆ. ಯಶಸ್ವಿ ಹಾಕೋ ಒಂದೊಂದು ಹೆಜ್ಜೆಗೂ ಕೃಪಾನಂದ ತುಂಬಾ ಸಂತೋಷ ಪಡ್ತಿದ್ದ. ಅಮ್ಮ, ಅಪ್ಪ, ತಾತ. ಹಾಗೆ ಅವನ ಮುದ್ದು ಮಗ ಮುದ್ದಾಗಿ ಮಾತಾಡ್ತಿದ್ರೆ ಕೃಪಾನಂದ ಊರವ್ರಿಗೆಲ್ಲ ಆ ವಿಷ್ಯ ಹೇಳ್ಕೊಂಡು ಸಂತೋಷಿಸ್ತಿದ್ದ. ಹೀಗೆ ದಿನೇ ದಿನೇ ಮಗನ ಮೇಲೆ ಪುತ್ರವಾತ್ಸಲ್ಯ ಬೆಳೀತಿತ್ತು. ಈ ವಿಷ್ಯನ ರಾಜೇಶ್ವರಿ ದೇವಿ ಗಮನಿಸಿದ್ಲು. ಕೃಪಾನಂದ ಊಟ ಮಾಡೋವಾಗ ರಾಜೇಶ್ವರಿ ದೇವಿ ಪಕ್ಕದಲ್ಲೇ ಕೂತ್ಕೊಂಡು, ನಿಮ್ಮತ್ರ ಒಂದ್ ವಿಷ್ಯ ಮಾತಾಡ್ಬೇಕು.
ಹೇಳು.
ಮಕ್ಕಳ ಮೇಲೆ ಪ್ರೀತಿ ಇರ್ಬೇಕು, ಆದ್ರೆ ಅತಿ ಪ್ರೀತಿ ಒಳ್ಳೇದಲ್ಲ.
ಏನಂತಿದ್ದೀಯ?
ಅವನ್ ಮೇಲಿರೋ ಪ್ರೇಮದಿಂದ ಅವನನ್ನ ಇಲ್ಲೇ ಇಟ್ಕೊಂಡಿರ್ತೀರ ನೀವು. ಬೇರೆ ಮಕ್ಳನ್ನ ಇಲ್ಲಿಗೆ ಕರೆಸ್ತೀರಾ. ಅವನ್ಗೂ ಹೊರ್ಗಡೆ ಎಲ್ಲ ಆಡ್ಬೇಕು ಅನ್ಸುತ್ತೆ ಅಲ್ವಾ?
ನನ್ನ ಮಗು ಕಷ್ಟ ಪಡಬಾರ್ದು ಅನ್ಕೊಳ್ಳೋದು ತಪ್ಪಾ?
ಕಷ್ಟ ಪಡ್ಬಾರ್ದು ಅನ್ಕೊಳ್ಳೋದು ತಪ್ಪೇನಲ್ಲ, ಆದ್ರೆ ಕಷ್ಟ ಗೊತ್ತಾಗ್ಬಾರ್ದು ಅನ್ಕೊಳ್ಳೋದು ತಪ್ಪೇ. ಒಂದ್ಸರ್ತಿ ಆಲೋಚ್ನೆ ಮಾಡಿ ಅಂತ ಹೇಳ್ತಾಳೆ. ಆದ್ರೆ ಕೃಪಾನಂದ.
ಆ ಮಾತುಗಳನ್ನ ಲೆಕ್ಕಿಸ್ದೆ ಊಟ ಮಾಡಿ ಹೊರಟ್ಬಿಡ್ತಾನೆ. ಯಶಸ್ವಿ ಬೆಳೆದು ದೊಡ್ಡವನಾಗ್ತಿದ್ದಾಗ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅನ್ಕೊಂಡ್ರು. ಆಗ ಸುತ್ತಮುತ್ತಲಿನ ಹಳ್ಳಿಯಲ್ಲಿ ಒಳ್ಳೆ ಹೆಸರು ಮಾಡಿರುವಂತ ಆನಂದವರ್ಮ ಅನ್ನೋ ಪುರೋಹಿತರನ್ನ ಕರೆಸ್ತಾನೆ.
ಆನಂದ ವರ್ಮ ಅವರೇ, ನೀವೇನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ. ನನ್ನ ಮಗನಿಗೆ ಸ್ಲೇಟನ್ನ ನೀವು ಬಂಗಾರದಿಂದ ತಯಾರಿಸಿ, ಹಾಗೆ ಸ್ವಚ್ಛವಾದ ಬೆಳ್ಳಿಯಿಂದ ಬಳಪನ ತಯಾರು ಮಾಡಿ.
ಹಾಗಂತ ಹೇಳ್ತಾನೆ. ಕೃಪಾನಂದ ತುಂಬಾ ದುಡ್ಡಿಟ್ಕೊಂಡಿದ್ದ ಮತ್ತೆ ಯಾರೇ ಏನೇ ಹೇಳಿದ್ರೂ ಅವನು ಕೇಳ್ತಾನೇ ಇರ್ಲಿಲ್ಲ. ಅದಕ್ಕೆ ಆನಂದವರ್ಮ ಏನೂ ಮಾತಾಡ್ದೆ ಅವನು ಹೇಳಿದ ಬಂಗಾರದ ಸ್ಲೇಟು ಮತ್ತೆ ಬೆಳ್ಳಿ ಬಳಪವನ್ನ ತಯಾರ್ ಮಾಡಕ್ಕೆ ಸಿದ್ಧನಾದ. ಕೃಪಾನಂದ ಬಂಗಾರದ ಸ್ಲೇಟನ್ನ ಮಾಡಿಸ್ತಿದ್ದಾನೆ ಅನ್ನೋ ವಿಷ್ಯ ಊರವ್ರಿಗೆಲ್ಲ ಗೊತ್ತಾಗ್ಬಿಡತ್ತೆ. ಸಿಹಿನೀರು ಬಾವಿ ಹತ್ರ ಇಬ್ರು ಹೆಂಗ್ಸರು ನಿಂತ್ಕೊಂಡು ಈ ರೀತಿ ಮಾತಾಡ್ಕೊಳ್ತಿದ್ರು. ನೀನು ಕೇಳಿಸ್ಕೊಂಡೇನೆ, ಬಂಗಾರದಲ್ಲಿ ಸ್ಲೇಟಂತೆ, ಬೆಳ್ಳಿಯಿಂದ ಬಳಪ ಅಂತೆ, ದುಡ್ಡು ಜಾಸ್ತಿ ಆಗೋದ್ರೆ ಹಿಂಗೇ ಇರುತ್ತೆ, ಅದ್ಕೆ ಏನ್ ಮಾಡೋದು? ಹಾಗೆ ಕೃಪಾನಂದನ ಬಂಗಾರದ ಸ್ಲೇಟ್ ಬಗ್ಗೆನೇ ಮಾತಾಡ್ಕೊಂಡ್ರು. ಆ ಅಕ್ಷರಾಭ್ಯಾಸದ ದಿನ ಸ್ವರ್ಣಕಾರನಾದ ಆನಂದವರ್ಮ ಫಳಫಳ ಅನ್ನೋ ಬಂಗಾರದ ಸ್ಲೇಟು ಬೆಳ್ಳಿ ಬಳಪವನ್ನ ಮಾಡಿ ತಗೊಂಡ್ಬರ್ತಾನೆ. ರಾಜೇಶ್ವರಿ ಮತ್ತೆ ಕೆಲ್ಸದವರೆಲ್ಲ ಆ ಬಂಗಾರದ ಸ್ಲೇಟು ಮತ್ತೆ ಬೆಳ್ಳಿ ಬಳಪವನ್ನ ನೋಡಿ ಆಶ್ಚರ್ಯ ಪಡ್ತಾರೆ.
ಶಾಬಾಷ್ ಆನಂದ ವರ್ಮ ಅವರೇ, ಶಾಬಾಷ್! ಅದ್ಭುತವಾಗಿ ತಯಾರಿಸಿದ್ದೀರಾ.
ಅವನನ್ನ ಮೆಚ್ಕೊಂಡು ಬಹಳ ಬಹುಮಾನ ಕೊಟ್ಟು ಕಳಿಸ್ಕೊಡ್ತಾನೆ. ಆ ಬಂಗಾರದ ಸ್ಲೇಟು ಮತ್ತೆ ಬೆಳ್ಳಿ ಬಳಪವನ್ನ ಯಶಸ್ವಿಗೆ ಅವರು ಕೊಡ್ತಾರೆ.
ನೋಡು ಮಗು, ನಿನಗೋಸ್ಕರ ಬಂಗಾರದ ಸ್ಲೇಟನ್ನು ತಯಾರಿಸಿದ್ದೇನೆ. ಇಗೋ ತಗೋ. ಅ ಆ ಇ ಈ ಬರಿ ಬರಿ ಮಗು.
ಅಂತ ಮುದ್ದಾಗಿ ಹೇಳ್ತಾನೆ. ಯಶಸ್ವಿ ಬಂಗಾರದ ಸ್ಲೇಟ್ ಮೇಲೆ ಬೆಳ್ಳಿ ಬಳಪದಿಂದ ಬರೀತಾನೆ, ಅದು ಬರೆಯೋದಿಲ್ಲ. ಎಷ್ಟೇ ಪ್ರಯತ್ನ ಪಟ್ರೂ ಆ ಸ್ಲೇಟ್ ಮೇಲೆ ಬರೆಯಕ್ಕೆ ಆಗ್ಲಿಲ್ಲ. ಆಗ ಯಶಸ್ವಿ ಜೋರಾಗಿ ಅಳ್ತಿರ್ತಾನೆ. ಎಷ್ಟೇ ಮುದ್ದು ಮಾಡಿದ್ರೂ ಯಶಸ್ವಿ ಅಳು ನಿಲ್ಸ್ಲಿಲ್ಲ.
ಅಳುಬಾರ್ದು ಮಗು, ನಿನಗೋಸ್ಕರ ನಾನು ಬಂಗಾರದಿಂದ ಸ್ಲೇಟ್ ಮಾಡಿಸಿದ್ದೀನಮ್ಮ, ತಗೋ.
ಹಾಗೆ ಎಷ್ಟೇ ಪ್ರೀತಿಯಿಂದ ಹೇಳಿದ್ರೂ ಯಶಸ್ವಿ ಅವನ ಅಳು ನಿಲ್ಸೋದಿಲ್ಲ.
ಇಲ್ನೋಡು, ಹಣ್ಣು ತಗೋ, ಗೊಂಬೆ ತಗೋ, ಮಿಠಾಯಿ ಬೇಕಾ?
ಆ ರೀತಿ ಎಷ್ಟೇ ಆಸೆ ತೋರ್ಸಿದ್ರೂ ಯಶಸ್ವಿ ಮಾತ್ರ ಅಳು ನಿಲ್ಸ್ಲಿಲ್ಲ. ಕೃಪಾನಂದನಿಗೆ ಏನ್ ಮಾಡ್ಬೇಕೋ ಗೊತ್ತಾಗ್ಲಿಲ್ಲ. ಯಶಸ್ವಿ ಅಳುನ ಹೇಗ್ ನಿಲ್ಸೋದೋ ಗೊತ್ತಾಗ್ಲಿಲ್ಲ. ಅಷ್ಟ್ರಲ್ಲಿ ಅಲ್ಲಿಗೆ ರಾಜೇಶ್ವರಿ ಮಾಮೂಲಿ ಸ್ಲೇಟು ಮತ್ತೆ ಬಳಪವನ್ನ ತಗೊಂಡ್ಬರ್ತಾಳೆ. ಚಿನ್ನ, ಇದು ತಗೋ, ಇದ್ರಲ್ ಬರಿ. ಅ ಆ ಇ ಈ ಅಂತ ಮುದ್ದಾಗಿ ಹೇಳಿದ್ಲು. ಯಶಸ್ವಿ ಆ ಸ್ಲೇಟನ್ನ ತಗೊಂಡು ಆ ಬಳಪದಿಂದ ಖುಷಿಯಾಗಿ ಬರೀತಾನೆ. ಸ್ಲೇಟ್ ಮೇಲೆ ಗೆರೆಗಳು ಮೂಡಿದ ತಕ್ಷಣ ಯಶಸ್ವಿ ತುಂಬಾ ಖುಷಿಯಾಗಿ ಬರೀತಾನೆ. ಅವನ ನಗು ನೋಡಿ ಕೃಪಾನಂದ ತುಂಬಾ ಸಂತೋಷ ಪಡ್ತಾನೆ.
ರಾಜೇಶ್ವರಿ, ನಾನು ಬಂಗಾರ ಬೆಳ್ಳಿ ಎಲ್ಲನೂ ಕೊಟ್ಟೆ, ಆದ್ರೆ ಅವನ ಮುಖದಲ್ಲಿ ನಗು ನೋಡ್ಲಿಲ್ಲ. ಆದ್ರೆ ಸ್ಲೇಟು ಬಳಪದಿಂದ ನೀನು ನಗು ತರಿಸ್ದೆ.
ನಮ್ಮತ್ರ ಎಷ್ಟೇ ದುಡ್ಡಿದ್ರೂ ಅದ್ರಿಂದ ದಾಹ ತೀರಲ್ಲ ರೀ, ನೀರಿಂದಾನೇ ದಾಹ ತೀರೋದು.
ನಮ್ಮ ಮಕ್ಳು ಸಂತೋಷ್ವಾಗಿರ್ಬೇಕು ಅನ್ಕೊಳೋದು ತಪ್ಪಲ್ಲ. ಆದ್ರೆ ಅವ್ರಿಗೆ ಬೇಕಾಗಿರೋದಕ್ಕಿಂತ ಜಾಸ್ತಿ ಕೊಡೋದು ತಪ್ಪು. ಇದು ಮಕ್ಕಳ್ನ ಸೋಮಾರಿಗಳನ್ನಾಗ್ ಮಾಡತ್ತೆ.
ನಾನು ಮಾಡಿದ ತಪ್ಪೇನು ಅಂತ ನನಗೆ ಗೊತ್ತಾಯ್ತು ರಾಜೇಶ್ವರಿ. ಮಕ್ಕಳನ್ನ ಪಂಜರದಲ್ಲಿ ಪಕ್ಷಿಯಾಗಿ ಬೆಳೆಸೋದು ಎಷ್ಟು ತಪ್ಪಂತ ನನಗೆ ಗೊತ್ತಾಗಿದೆ. ಇನ್ನು ಆ ತಪ್ಪು ಮಾಡೋದಿಲ್ಲ.
ಅಂತ ರಾಜೇಶ್ವರಿಗೆ ಮಾತ್ ಕೊಡ್ತಾನೆ. ಆಗ್ಲಿಂದ ಕೃಪಾನಂದನ ಆಲೋಚನೆಗಳಲ್ಲಿ ಬದ್ಲಾವಣೆ ಕಾಣುತ್ತೆ. ಅವತ್ತಿನಿಂದ ಯಶಸ್ವಿಗೆ ಏನ್ ಬೇಕೋ ಅಷ್ಟನ್ ಮಾತ್ರ ಕೊಡ್ತಿದ್ದ. ಬೇರೆ ಮಕ್ಳ ಜೊತೆ ಬೆರೆಯೋ ಹಾಗ್ ಮಾಡ್ತಿದ್ದ. ಕೃಪಾನಂದ ಬದ್ಲಾಗಿದ್ದನ್ನ ನೋಡಿ ರಾಜೇಶ್ವರಿ ತುಂಬಾ ಸಂತೋಷ ಪಡ್ತಾಳೆ.